ಫಸ್ಟ್ ಆಫ್ ಆಲ್, ಮೊದಲನೇದಾಗಿ GSTಯನ್ನು ಅಷ್ಟು ಹೆಚ್ಚಿನ ಮಟ್ಟದಲ್ಲಿ ಹೇರಿದ್ದೇ ತಪ್ಪು. 8 ವರ್ಷ ಆದ ನಂತರ ಅವರಿಗೆ ರಿಯಲೈಸೇಷನ್ ಆಗಿದೆ ಕೇಂದ್ರ ಸರ್ಕಾರಕ್ಕೆ. ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ 5% ಯೂನಿಫಾರ್ಮ್ GST ಹಾಕ್ತಾರೆ. ಯಾವುದೇ ದೊಡ್ಡ ವಸ್ತು ಉತ್ಪತ್ತಿ ಮಾಡುವಾಗ, ಆ ದೇಶದಲ್ಲಿ ಉತ್ಪತ್ತಿ ಮಾಡುವಾಗ ಅದಕ್ಕೆ ಅನುಗುಣವಾಗಿ ಅವರು GSTಗಳನ್ನ ಹಾಕ್ತಾರೆ. ಆದರೆ ನಮ್ಮ ದೇಶದಲ್ಲಿ 28%, 30% ಆ ರೀತಿಯೆಲ್ಲ ಹಾಕಿ 8 ವರ್ಷ ಕಲೆಕ್ಟ್ ಮಾಡಿಬಿಟ್ಟು ಈಗ ಅವರು ರಿಯಲೈಸೇಷನ್ ಆಗಿದೆ, ಅದನ್ನು ಕಡಿಮೆ ಮಾಡಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ, ಅದ್ರ ಬಗ್ಗೆ ನನಗೇನು ತಕರಾರಿಲ್ಲ. ಆದರೆ ಇಷ್ಟೆಲ್ಲ ಆದ ಮೇಲೆ ಇಷ್ಟೆಲ್ಲ ಹಣ ಕಲೆಕ್ಟ್ ಮಾಡಿಕೊಂಡು ಅದನ್ನು ಅದ್ರ ಬಗ್ಗೆ ಏನೂ ನಮಗೆ ಲೆಕ್ಕ ಇಲ್ಲ. ಅದ್ರ ಬಗ್ಗೆ ನಮಗೇನು ಇಲ್ಲಿವರೆಗೂ ಆ GST ಎಷ್ಟು ಕಲೆಕ್ಟ್ ಆಯಿತು 8 ವರ್ಷದಲ್ಲಿ, ಎಷ್ಟು ಹಣ ಯಾವ್ಯಾವುದಕ್ಕೆ ಖರ್ಚು ಮಾಡಿದ್ದೀವಿ ಅಂತಕ್ಕಂಥದ್ದು ಎಲ್ಲೂ ಕೂಡ ಪಾರ್ಲಿಮೆಂಟಲ್ಲಾದರೂ ಕೊಡಬೇಕಲ್ಲ, ಆ ರೀತಿ ಯಾವುದೂ ಇಲ್ಲ. ಆದರೂ ಕೂಡ ಇವತ್ತೇನು ತೀರ್ಮಾನ ಕೇಂದ್ರ ಸರ್ಕಾರ ಮಾಡಿದೆ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ವಿಶ್ಲೇಷಣೆ ಮಾಡಿ, ಅನಲೈಸ್ ಮಾಡಿ, ಇನ್ನೂ ಯಾವುದಾದ್ರೂ ವಸ್ತುಗಳನ್ನು ಕಡಿಮೆ ಮಾಡುವಂಥದ್ದು ಇದ್ದರೆ ಅದನ್ನು ಮಾಡಬೇಕು ಅಂತೇಳಿ ನಾನು ಅಂತ.
ಅಲ್ಲ, ಸರ್ಕಾರಕ್ಕೆ ಆದಂಥ ಆರ್ಥಿಕ ವರ್ಷದ ಹೊರೆಯನ್ನು ತುಂಬಿಕೊಡ್ಬೇಕು ಅಂತನಾ ರಾಜ್ಯ ಕೇಂದ್ರ ಸರ್ಕಾರ ಅಂತ? ಈಗ ಆರ್ಥಿಕ ವರ್ಷ
ಅಲ್ಲ, ನಮಗೇನಾಗಿದೆ ನೋಡಿ, ನಾವು ಕರ್ನಾಟಕ ಬಂದು 2ನೇ ಸ್ಥಾನದಲ್ಲಿ ಇದ್ದೇವೆ. ಸುಮಾರು 14,000 ಕೋಟಿ ರೂಪಾಯಿಯಷ್ಟು ಹಣ ನಾವು GST ಮೂಲಕ ಕೇಂದ್ರ ಸರ್ಕಾರಕ್ಕೆ ಕಟ್ತೇವೆ. ಆದರೆ ನಮಗೆ ಬಂದಿರೋದು ವರ್ಷಕ್ಕೆ ಒಂದು 50,000 ಕೋಟಿ ಮಾತ್ರ ಬಂದಿದೆ. ನಾವು ಕಟ್ಟೋದು 14,000 ಆದರೆ 50,000 ಬಂದರೆ ಏನು ಪ್ರಯೋಜನ ಆಗುತ್ತೆ? ಪ್ರಪೋರ್ಷನೇಟಾಗಿ ಒಂದು ಫಾರ್ಮುಲಾ ಡಿವೈಸ್ ಮಾಡಬೇಕು. ಕೇಂದ್ರ ಸರ್ಕಾರ ತಗೊಳ್ಳೋದ್ರಲ್ಲಿ ನಮ್ಮದು ತಕರಾರಿಲ್ಲ, ಆದರೆ ನಮಗೆ ರಾಜ್ಯ ಸರ್ಕಾರಕ್ಕೆ ನೀವು ಕೊಡಬೇಕಾದದ್ದು ಕೇವಲ ಒಂದಿಷ್ಟು ಶಾಸ್ತ್ರಕ್ಕೆ ಕೊಟ್ಟಾಗ ಕೊಡಬಾರ್ದು. ಅದು ನಮ್ಮ ಪ್ರಪೋರ್ಷನೇಟಾಗಿ ನಮ್ಮ ಅದು ಅಭಿವೃದ್ಧಿ ಅಲ್ವಾ, ಅದು ನೀವು ಸ್ಪೆಸಿಫಿಕ್ಕಾಗಿ ಹೇಳೇ ಕೊಡ್ಬೋದು. ಇಂಥ ಇದಕ್ಕೆ ಇರಿಗೇಷನಿಗೆ ಕೊಡಬೇಕು, ಅಥವಾ ಎಜುಕೇಷನಿಗೆ ಕೊಡಬೇಕು, ಅಥವಾ ಹೆಲ್ತಿಗೆ ಕೊಡಬೇಕು, ಆ ರೀತಿ ಸ್ಪೆಸಿಫಿಕ್ ಪ್ರೋಗ್ರಾಮಿಗೆ ಕೊಡೋದಕ್ಕೆ ಅವ್ರು ತೀರ್ಮಾನ ಮಾಡಿ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲೇ ಹೋದರೆ ನಮಗೆ ಭಾಳ ನಷ್ಟ ಆಗ್ತದೆ. ಈಗ ಈ ಕಡಿಮೆ ಮಾಡಿರೋದ್ರಿಂದ ಸುಮಾರು 10,000 ಕೋಟಿ ಕಮ್ಮಿ ಆಗುತ್ತೆ ನಮಗೆ. ಅದರಿಂದ ಅದನ್ನು ಮೇಕ್ ಗುಡ್ ಮಾಡೋದು ಯಾರು? ಈಗ ನಾವು ಅದನ್ನು ಕೇಂದ್ರ ಸರ್ಕಾರದ ವತಿಯಿಂದ ಅಪೇಕ್ಷೆ ಪಡ್ತೀವಿ. ನಮಗೊಂದಿಷ್ಟು ಸಪೋರ್ಟಿವ್. ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಅವರು ಭಾಷಣ ಮಾಡುವಾಗ ಹೇಳಿದ್ದಾರೆ, ಕೇಂದ್ರ ಮತ್ತು ರಾಜ್ಯಗಳು ಆ ಸಂಬಂಧ ಭಾಳ ಗಟ್ಟಿಯಾಗಿರಬೇಕು. ಅವರು ಅದನ್ನು ಸ್ಪಷ್ಟವಾಗಿ ಒತ್ತಿ ಒತ್ತಿ ಹೇಳಿದ್ದಾರೆ. The federal ಸ್ಟ್ರಕ್ಚರಲ್ಲಿ both centre and state they must have a good relationship, ಇಲ್ಲ ಅಂದರೆ ನಡೆಯೋದಿಲ್ಲ. ಅದಕ್ಕಾಗಿ ನಮಗೆ ಹೆಚ್ಚು ನಮಗೂ ಕೂಡ ಆ ಪ್ರಪೋರ್ಷನ್ ಆಗಿ ಕೊಟ್ಟರೆ ಅನುಕೂಲ ಆಗುತ್ತೆ.
ಈಗ ಜಾತಿ ಗಣತಿ ವಿಚಾರ ಸರ್.
ಯಾರು?
ರಾಹುಲ್ ಗಾಂಧಿ ಅವರು.
ಹಾಂ, ಅದೇ ಹೆಚ್ಚಿತ್ತಲ್ಲ ಅದಕ್ಕೆ ಹೇಳಿದರು, ಹೆಚ್ಚಿತ್ತಲ್ಲ ಅದಕ್ಕೆ ಹೇಳಿದರು.
ಈಗ ಜಾತಿ ಗಣತಿ ವಿಚಾರ ಬಂದಾಗ ಸರ್, ಮಡಿವಾಳ ಕ್ರಿಶ್ಚನ್ನು, ಕ್ರಿಶ್ಚನ್ ಕುರುಬ ಈ ರೀತಿ ಇರುವಂಥದ್ದು ಸರ್ಕಾರ ತೆಗೆದಾಕಬೇಕು ಅನ್ನುವಂಥ ರಾಜಣ್ಣವರ ಒಂದು ಅಭಿಮತ. ಸೊ ಜೊತೆಗೆ ಕನ್ವರ್ಟ್ ಯಾವ ಜಾತಿಗೆ ಆಗಿರ್ತೀವೋ, ಯಾವ ಧರ್ಮಕ್ಕಾಗಿರ್ತೀವೋ ಆ ಧರ್ಮದಲ್ಲೇ ಸವಲತ್ತುಗಳನ್ನು ಪಡೆಯಬೇಕೇ ಹೊರತು ಮೂಲ ಧರ್ಮವನ್ನು ಬಿಟ್ಬಿಡಬೇಕು ಎನ್ನುವುದು ಅವರ ವಾದ.
ಇಲ್ಲ, ಈಗ ನನ್ನ ವಾದ, ಅವರ ವಾದ, ಇನ್ನೊಬ್ಬರ ವಾದ ಪ್ರಶ್ನೆ ಅಲ್ಲ. ಈಗ ಏನು ಕನ್ಫ್ಯೂಷನ್ ಇತ್ತು, ಆ ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆದವರು ಲಾಸ್ಟಿಗೆ ಇಂಥ ಕ್ರಿಶ್ಚಿಯನ್ನು ಇಂಥ ಜಾತಿ ಪ್ಲಸ್ ಕ್ರಿಶ್ಚಿಯನ್ ಅಂತ ಹಾಕ್ಕೊಳ್ತಿದ್ರು. ಅದನ್ನು ಈಗ 37 ಜನ 37 ಕ್ಯಾಟಗರಿ ತೆಗ್ದಿದ್ದಾರೆ. ಈಗ ಅದನ್ನು ತೆಗೆದು ಈಗ ಎನ್ಯುಮರೇಟ್ ಮಾಡೋದಕ್ಕೆ ಹೊರಟಿದ್ದಾರೆ.
ಸರ್ಕಾರದ ಆ ಧೋರಣೆ ಆ ಥರ ಬರೆದಿರುವಂಥದ್ದು ಮತಾಂತರಕ್ಕೆ ಕುಮ್ಮಕ್ಕು ಕೊಡ್ತ, ಮತಾಂತರಕ್ಕೆ ಕುಮ್ಮಕ್ಕು
ಅದರಿಂದ ಸರ್ಕಾರದ ಧೋರಣೆ ಅಲ್ಲ ಅಲ್ಲಿ ಏನು ಅಲ್ಲಲ್ಲ, ಏನು ಆ್ಯಕ್ಚುಯಲ್ಸ್ ಏನಿತ್ತು ಅದನ್ನು ಅವರು ಪ್ರಿಂಟ್ ಮಾಡಿದ್ದಾರೆ. 70-80 ಕ್ಯಾಟಗರೈಸ್ ಮಾಡಿ ಅವರು ಪ್ರಿಂಟ್ ಮಾಡಿದ್ದಾರೆ. ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಏನಿಲ್ಲ. ಮುಖ್ಯಮಂತ್ರಿಗಳಾಗಲಿ ಕ್ಯಾಬಿನೆಟ್ ಆಗಲಿ ನೀವು ಇಂಥ ಕ್ರಿಶ್ಚಿಯನ್ನು ಇಂಥ ಇದು ಸೇರಿಸಿ ಅಂತ ನಾವೇನು ಹೇಳಿಲ್ಲ. ವಸ್ತುಸ್ಥಿತಿ ಏನಿದೆ ಇವತ್ತು ನಮ್ಮ ಸಮಾಜದಲ್ಲಿ ಯಾವುದೋ ಒಂದು ಜಾತಿ, ಆ ಜಾತಿಗೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾನೆ, ಅವ್ರು ಇಟ್ಕೊಳ್ತಾರೆ. ಈಗ ದಲಿತ್ ಕ್ರಿಶ್ಚಿಯನ್ ಅಂತ ಇಟ್ಕೊಂಡು ಅವರೇನು ನಾ ಬರ್ಕೊಂಡಿಲ್ಲ, ಆದರೆ ಅದು ರೂಢಿಯಲ್ಲಿ ಬಂದುಬಿಟ್ಟಿದೆ. ಕ್ರಿಶ್ಚಿಯನ್ ಕನ್ವರ್ಟ್ ಆದರೂ ಕೂಡ ಅವನು ದಲಿತ್ ಕ್ರಿಶ್ಚಿಯನ್ ಅಂತ ಕರೀತಾರೆ. ಅವನಿಗೆ ಬರೀ ಕ್ರಿಶ್ಚಿಯನ್ ಅಂತ ಇಲ್ಲ, ಮೇ ಬಿ 3 ಜನ್ರೇಷನ್ 4 ಜನ್ರೇಷನ್ ಆದಮೇಲೆ ಬಹುಶಃ ದಲಿತ್ ಅನ್ನೋದು ಹೋಗಿ ಬರೀ ಕ್ರಿಶ್ಚಿಯನ್ನು, ಸಿದ್ದಪ್ಪ ಹೋಗಿ ಸ್ಯಾಮ್ಯುಯಲ್ ಆಗಿರ್ತಾನೆ. ಆ ಸ್ಯಾಮ್ಯುಯಲ್ ಮುಂದುವರಿಬೇಕಾದ್ರೆ ಒಂದು 2-3 ಜನ್ರೇಷನ್ ಆಗಬೇಕು. ಆವಾಗ ಸಿದ್ದಪ್ಪ ಹೊರ್ಟೋಗ್ತಾನೆ ಗ್ರ್ಯಾಜುವಲಾಗಿ. ಅದಕ್ಕೆ ಅವರು ಪಟ್ಟಿ ಮಾಡುವಾಗ ಅದೇನು ವಸ್ತುಸ್ಥಿತಿ ಇದೆ ಅದನ್ನು ಮಾಡಿದ್ದಾರೆ. ಅದು ತಪ್ಪು ಅಂತ ಆಗೋದಾದರೆ ಅದನ್ನು ಜನಗಳ ಬೇಡಿಕೆ ಮೇಲೆ ಈಗ ಸರ್ಕಾರ ಸೂಚನೆ ಕೊಟ್ಟು ತೆಗೆದಿದ್ದಾರೆ.
ತೆಗೆದಿದೆ.
ಫಸ್ಟ್ ಆಫ್ ಆಲ್, ಮೊದಲನೇದಾಗಿ GSTಯನ್ನು ಅಷ್ಟು ಹೆಚ್ಚಿನ ಮಟ್ಟದಲ್ಲಿ ಹೇರಿದ್ದೇ ತಪ್ಪು. 8 ವರ್ಷ ಆದ ನಂತರ ಅವರಿಗೆ ರಿಯಲೈಸೇಷನ್ ಆಗಿದೆ ಕೇಂದ್ರ ಸರ್ಕಾರಕ್ಕೆ. ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ 5% ಯೂನಿಫಾರ್ಮ್ GST ಹಾಕ್ತಾರೆ. ಯಾವುದೇ ದೊಡ್ಡ ವಸ್ತು ಉತ್ಪತ್ತಿ ಮಾಡುವಾಗ, ಆ ದೇಶದಲ್ಲಿ ಉತ್ಪತ್ತಿ ಮಾಡುವಾಗ ಅದಕ್ಕೆ ಅನುಗುಣವಾಗಿ ಅವರು GSTಗಳನ್ನ ಹಾಕ್ತಾರೆ. ಆದರೆ ನಮ್ಮ ದೇಶದಲ್ಲಿ 28%, 30% ಆ ರೀತಿಯೆಲ್ಲ ಹಾಕಿ 8 ವರ್ಷ ಕಲೆಕ್ಟ್ ಮಾಡಿಬಿಟ್ಟು ಈಗ ಅವರು ರಿಯಲೈಸೇಷನ್ ಆಗಿದೆ, ಅದನ್ನು ಕಡಿಮೆ ಮಾಡಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ, ಅದ್ರ ಬಗ್ಗೆ ನನಗೇನು ತಕರಾರಿಲ್ಲ. ಆದರೆ ಇಷ್ಟೆಲ್ಲ ಆದ ಮೇಲೆ ಇಷ್ಟೆಲ್ಲ ಹಣ ಕಲೆಕ್ಟ್ ಮಾಡಿಕೊಂಡು ಅದನ್ನು ಅದ್ರ ಬಗ್ಗೆ ಏನೂ ನಮಗೆ ಲೆಕ್ಕ ಇಲ್ಲ. ಅದ್ರ ಬಗ್ಗೆ ನಮಗೇನು ಇಲ್ಲಿವರೆಗೂ ಆ GST ಎಷ್ಟು ಕಲೆಕ್ಟ್ ಆಯಿತು 8 ವರ್ಷದಲ್ಲಿ, ಎಷ್ಟು ಹಣ ಯಾವ್ಯಾವುದಕ್ಕೆ ಖರ್ಚು ಮಾಡಿದ್ದೀವಿ ಅಂತಕ್ಕಂಥದ್ದು ಎಲ್ಲೂ ಕೂಡ ಪಾರ್ಲಿಮೆಂಟಲ್ಲಾದರೂ ಕೊಡಬೇಕಲ್ಲ, ಆ ರೀತಿ ಯಾವುದೂ ಇಲ್ಲ. ಆದರೂ ಕೂಡ ಇವತ್ತೇನು ತೀರ್ಮಾನ ಕೇಂದ್ರ ಸರ್ಕಾರ ಮಾಡಿದೆ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ವಿಶ್ಲೇಷಣೆ ಮಾಡಿ, ಅನಲೈಸ್ ಮಾಡಿ, ಇನ್ನೂ ಯಾವುದಾದ್ರೂ ವಸ್ತುಗಳನ್ನು ಕಡಿಮೆ ಮಾಡುವಂಥದ್ದು ಇದ್ದರೆ ಅದನ್ನು ಮಾಡಬೇಕು ಅಂತೇಳಿ ನಾನು ಅಂತ.
ಅಲ್ಲ, ಸರ್ಕಾರಕ್ಕೆ ಆದಂಥ ಆರ್ಥಿಕ ವರ್ಷದ ಹೊರೆಯನ್ನು ತುಂಬಿಕೊಡ್ಬೇಕು ಅಂತನಾ ಕೇಂದ್ರ ಸರ್ಕಾರ ಅಂತ? ಈಗ ಆರ್ಥಿಕ ವರ್ಷ
ಅಲ್ಲ, ನಮಗೇನಾಗಿದೆ ನೋಡಿ, ನಾವು ಕರ್ನಾಟಕ ಬಂದು ಎರಡನೇ ಸ್ಥಾನದಲ್ಲಿ ಇದ್ದೇವೆ. ಸುಮಾರು 14,000 ಕೋಟಿ ರೂಪಾಯಿಯಷ್ಟು ಹಣ ನಾವು GST ಮೂಲಕ ಕೇಂದ್ರ ಸರ್ಕಾರಕ್ಕೆ ಕಟ್ತೇವೆ. ಆದರೆ ನಮಗೆ ಬಂದಿರೋದು ವರ್ಷಕ್ಕೆ ಒಂದು 50,000 ಕೋಟಿ ಮಾತ್ರ ಬಂದಿದೆ. ನಾವು ಕಟ್ಟೋದು 14,000 ಆದರೆ 50,000 ಬಂದರೆ ಏನು ಪ್ರಯೋಜನ ಆಗುತ್ತೆ? ಪ್ರಪೋರ್ಷನೇಟಾಗಿ ಒಂದು ಫಾರ್ಮುಲಾ ಡಿವೈಸ್ ಮಾಡಬೇಕು. ಕೇಂದ್ರ ಸರ್ಕಾರ ತಗೊಳ್ಳೋದ್ರಲ್ಲಿ ನಮ್ಮದು ತಕರಾರಿಲ್ಲ, ಆದರೆ ನಮಗೆ ರಾಜ್ಯ ಸರ್ಕಾರಕ್ಕೆ ನೀವು ಕೊಡಬೇಕಾದದ್ದು ಕೇವಲ ಒಂದಿಷ್ಟು ಶಾಸ್ತ್ರಕ್ಕೆ ಕೊಟ್ಟಾಗ ಕೊಡಬಾರ್ದು. ಅದು ನಮ್ಮ ಪ್ರಪೋರ್ಷನೇಟಾಗಿ ನಮ್ಮ ಅದು ಅಭಿವೃದ್ಧಿ ಅಲ್ವಾ? ಅದು ನೀವು ಸ್ಪೆಸಿಫಿಕ್ಕಾಗಿ ಹೇಳೇ ಕೊಡ್ಬೋದು, ಇಂಥ ಇದಕ್ಕೆ ಇರಿಗೇಷನಿಗೆ ಕೊಡಬೇಕು ಅಥವಾ ಎಜುಕೇಷನಿಗೆ ಕೊಡಬೇಕು ಅಥವಾ ಹೆಲ್ತಿಗೆ ಕೊಡಬೇಕು, ಆ ರೀತಿ ಸ್ಪೆಸಿಫಿಕ್ ಪ್ರೋಗ್ರಾಮಿಗೆ ಕೊಡೋದಕ್ಕೆ ಅವ್ರು ತೀರ್ಮಾನ ಮಾಡಿ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲೇ ಹೋದರೆ ನಮಗೆ ಭಾಳ ನಷ್ಟ ಆಗ್ತದೆ. ಈಗ ಈ ಕಡಿಮೆ ಮಾಡಿರೋದ್ರಿಂದ ಸುಮಾರು 10,000 ಕೋಟಿ ಕಮ್ಮಿ ಆಗುತ್ತೆ ನಮಗೆ. ಅದರಿಂದ ಅದನ್ನು ಮೇಕ್ ಗುಡ್ ಮಾಡೋದು ಯಾರು? ಈಗ ನಾವು ಅದನ್ನು ಕೇಂದ್ರ ಸರ್ಕಾರದ ವತಿಯಿಂದ ಅಪೇಕ್ಷೆ ಪಡ್ತೀವಿ. ನಮಗೊಂದಿಷ್ಟು ಸಪೋರ್ಟಿವ್. ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಅವರು ಭಾಷಣ ಮಾಡುವಾಗ ಹೇಳಿದ್ದಾರೆ, ಕೇಂದ್ರ ಮತ್ತು ರಾಜ್ಯಗಳು ಆ ಸಂಬಂಧ ಭಾಳ ಗಟ್ಟಿಯಾಗಿರಬೇಕು. ಅವರು ಅದನ್ನು ಸ್ಪಷ್ಟವಾಗಿ ಒತ್ತಿ ಒತ್ತಿ ಹೇಳಿದ್ದಾರೆ. The federal ಸ್ಟ್ರಕ್ಚರಲ್ಲಿ both centre and state they must have a good relationship, ಇಲ್ಲ ಅಂದರೆ ನಡೆಯೋದಿಲ್ಲ. ಅದಕ್ಕಾಗಿ ನಮಗೆ ಹೆಚ್ಚು ನಮಗೂ ಕೂಡ ಆ ಪ್ರಪೋರ್ಷನ್ ಆಗಿ ಕೊಟ್ಟರೆ ಅನುಕೂಲ ಆಗುತ್ತೆ.
ಈಗ ಜಾತಿ ಗಣತಿ ವಿಚಾರ ಸರ್,
ಯಾರು?
ರಾಹುಲ್ ಗಾಂಧಿ ಅವರು.
ಹಾಂ, ಅದೇ ಹೆಚ್ಚಿತ್ತಲ್ಲ ಅದಕ್ಕೆ ಹೇಳಿದರು, ಹೆಚ್ಚಿತ್ತಲ್ಲ ಅದಕ್ಕೆ ಹೇಳಿದರು.
ಈಗ ಜಾತಿ ಗಣತಿ ವಿಚಾರ ಬಂದಾಗ ಸರ್, ಮಡಿವಾಳ ಕ್ರಿಶ್ಚನ್ನು, ಕ್ರಿಶ್ಚನ್ ಕುರುಬ ಈ ರೀತಿ ಇರುವಂಥದ್ದು ಸರ್ಕಾರ ತೆಗೆದಾಕಬೇಕು ಅನ್ನುವಂಥ ರಾಜಣ್ಣವರ ಒಂದು ಅಭಿಮತ. ಸೊ ಜೊತೆಗೆ ಕನ್ವರ್ಟ್ ಯಾವ ಜಾತಿಗೆ ಆಗಿರ್ತೀವೋ, ಯಾವ ಧರ್ಮಕ್ಕೆ ಆಗಿರ್ತೀವೋ ಆ ಧರ್ಮದಲ್ಲೇ ಸವಲತ್ತುಗಳನ್ನು ಪಡೆಯಬೇಕೇ ಹೊರತು ಮೂಲ ಧರ್ಮವನ್ನು ಬಿಟ್ಬಿಡಬೇಕು ಅನ್ನೋದು ಅವರ ವಾದ.
ಇಲ್ಲ, ಈಗ ನನ್ನ ವಾದ, ಅವರ ವಾದ, ಇನ್ನೊಬ್ಬರ ವಾದ ಪ್ರಶ್ನೆ ಅಲ್ಲ. ಈಗ ಏನು ಕನ್ಫ್ಯೂಷನ್ ಇತ್ತು, ಆ ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆದವರು ಲಾಸ್ಟಿಗೆ ಇಂಥ ಕ್ರಿಶ್ಚಿಯನ್ನು ಇಂಥ ಜಾತಿ ಪ್ಲಸ್ ಕ್ರಿಶ್ಚಿಯನ್ ಅಂತ ಹಾಕ್ಕೊಳ್ತಿದ್ರು. ಅದನ್ನು ಈಗ 37 ಜನ 37 ಕ್ಯಾಟಗರಿ ತೆಗ್ದಿದ್ದಾರೆ. ಈಗ ಅದನ್ನು ತೆಗೆದು ಈಗ ಎನ್ಯುಮರೇಟ್ ಮಾಡೋದಕ್ಕೆ ಹೊರಟಿದ್ದಾರೆ.
ಸರ್ಕಾರದ ಆ ಧೋರಣೆ ಆ ಥರ ಬರೆದಿರುವಂಥದ್ದು ಮತಾಂತರಕ್ಕೆ ಕುಮ್ಮಕ್ಕು ಕೊಡ್ತ, ಮತಾಂತರಕ್ಕೆ ಕುಮ್ಮಕ್ಕು.
ಅದರಿಂದ ಸರ್ಕಾರದ ಧೋರಣೆ ಅಲ್ಲ ಅಲ್ಲಿ ಏನು ಅಲ್ಲಲ್ಲ, ಏನು ಆ್ಯಕ್ಚುಯಲ್ಸ್ ಏನಿತ್ತು ಅದನ್ನು ಅವರು ಪ್ರಿಂಟ್ ಮಾಡಿದ್ದಾರೆ. 70, 80 ಕ್ಯಾಟಗರೈಸ್ ಮಾಡಿ ಅವರು ಪ್ರಿಂಟ್ ಮಾಡಿದ್ದಾರೆ. ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಏನಿಲ್ಲ. ಮುಖ್ಯಮಂತ್ರಿಗಳಾಗಲಿ ಕ್ಯಾಬಿನೆಟ್ ಆಗಲಿ ನೀವು ಇಂಥ ಕ್ರಿಶ್ಚಿಯನ್ನು ಇಂಥ ಇದು ಸೇರಿಸಿ ಅಂತ ನಾವೇನು ಹೇಳಿಲ್ಲ. ವಸ್ತುಸ್ಥಿತಿ ಏನಿದೆ, ಇವತ್ತು ನಮ್ಮ ಸಮಾಜದಲ್ಲಿ ಯಾವುದೋ ಒಂದು ಜಾತಿ, ಆ ಜಾತಿಗೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾನೆ, ಅವ್ರು ಇಟ್ಕೊಳ್ತಾರೆ. ಈಗ ದಲಿತ್ ಕ್ರಿಶ್ಚಿಯನ್ ಅಂತ ಇಟ್ಕೊಂಡು ಅವರೇನು ನಾ ಬರ್ಕೊಂಡಿಲ್ಲ, ಆದರೆ ಅದು ರೂಢಿಯಲ್ಲಿ ಬಂದುಬಿಟ್ಟಿದೆ. ಕ್ರಿಶ್ಚಿಯನ್ ಕನ್ವರ್ಟ್ ಆದರೂ ಕೂಡ ಅವನು ದಲಿತ್ ಕ್ರಿಶ್ಚಿಯನ್ ಅಂತ ಕರೀತಾರೆ. ಅವನಿಗೆ ಬರೀ ಕ್ರಿಶ್ಚಿಯನ್ ಅಂತ ಇಲ್ಲ, ಮೇ ಬಿ 3 ಜನ್ರೇಷನ್ 4 ಜನ್ರೇಷನ್ ಆದಮೇಲೆ ಬಹುಶಃ ದಲಿತ್ ಅನ್ನೋದು ಹೋಗಿ ಬರೀ ಕ್ರಿಶ್ಚಿಯನ್ನು, ಸಿದ್ದಪ್ಪ ಹೋಗಿ ಸ್ಯಾಮ್ಯುಯಲ್ ಆಗಿರ್ತಾನೆ. ಆ ಸ್ಯಾಮ್ಯುಯಲ್ ಮುಂದುವರಿಬೇಕಾದ್ರೆ ಒಂದು 2-3 ಜನ್ರೇಷನ್ ಆಗಬೇಕು. ಆವಾಗ ಸಿದ್ದಪ್ಪ ಹೊರ್ಟೋಗ್ತಾನೆ ಗ್ರ್ಯಾಜುವಲಾಗಿ. ಅದಕ್ಕೆ ಅವರು ಪಟ್ಟಿ ಮಾಡುವಾಗ ಅದು ಏನು ವಸ್ತುಸ್ಥಿತಿ ಇದೆ ಅದನ್ನು ಮಾಡಿದ್ದಾರೆ. ಅದು ತಪ್ಪು ಅಂತ ಆಗೋದಾದರೆ ಅದನ್ನು ಜನಗಳ ಬೇಡಿಕೆ ಮೇಲೆ ಈಗ ಸರ್ಕಾರ ಸೂಚನೆ ಕೊಟ್ಟು ತೆಗೆದಿದ್ದಾರೆ.
ತೆಗೆದಿದೆ.